ಜನರ ಜೀವದ ಜೊತೆ ಆಟ ಆಡುತ್ತಿರುವ ವಾರ್ಡ್ ಮೆಂಬರ್ ಹಾಗೂ ನಗರಸಭೆ ಅಧಿಕಾರಿಗಳು. ಶಾಲೆಗೆ ಹೋಗುವ ಚಿಕ್ಕ ಚಿಕ್ಕ ಮಕ್ಕಳು ಕೊಳಚೆಯಲ್ಲಿ ಕಾಲಿಟ್ಟು ಶಾಲೆಗೆ ಹೋಗುವ ಪರಿಸ್ಥಿತಿ ಉಂಟಾಗಿದೆ. ಚರಂಡಿ ಅಕ್ಕಪಕ್ಕದಲ್ಲಿರುವ ಮನೆಗಳಿಗೆ ಮಲಮೂತ್ರ ಸೇರಿಕೊಂಡಿರುವ ನೀರು ಹರಿದು ಬಂದರೂ ಕ್ಯಾರೆ ಅನ್ನದ ಸಂಬಂಧಪಟ್ಟ ಅಧಿಕಾರಿಗಳು. ಚಿಕನ್ ಗುನ್ಯಾ, ಡೆಂಗ್ಯೂ, ಮಲೇರಿಯಾ ಹಾಗೂ ಕಾಲರಾ ರೋಗಕ್ಕೆ ಆಹ್ವಾನ ಕೊಟ್ಟ ಏರಿಯಾ. ಅಷ್ಟಕ್ಕೂ ಇದು ಎಲ್ಲಿ ಅಂತೀರಾ? ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ನೇಕಾರ ನಗರದಲ್ಲಿನ ಬನಹಟ್ಟಿಯ ದತ್ತಾತ್ರೇಯ ನಗರದ ವಿವೇಕಾನಂದ ಸರ್ಕಲ್ ಹತ್ತಿರ ಇರುವ ವಾರ್ಡ್ ನಂಬರ್ 16ರಲ್ಲಿ ಗಬ್ಬೆದ್ದು ನಾರುತ್ತಿರುವ ಕೊಳಚೆ ನೀರು, ಮಲಮೂತ್ರ ಎಲ್ಲಾ ಮಿಕ್ಸ್ ಆಗಿ ರಸ್ತೆ ಮೇಲೆ ಬಂದ್ರು ಕಂಡು ಕಾಣದಂತೆ ಕುರುಡಾಗಿ ಕುಳಿತ ನಗರಸಭೆ ಅಧಿಕಾರಿಗಳು ಹಾಗೂ ward member Deepa Konnur. Ward member ಹತ್ತಿರ ಜನರು ಸುಮಾರು ಬಾರಿ ಹೋಗಿ ತಮ್ಮ ಅಳಲನ್ನ ತೋಡಿಕೊಂಡ್ರು. ಅವರಿಗೆ ಬರೀ ಆಶ್ವಾಸನೆ ಕೊಟ್ಟು ಕಳುಹಿಸುತ್ತಿರುವ ವಾರ್ಡ್ ಮೆಂಬರ್ ದೀಪಾ ಕೊಣ್ಣೂರ್. ಏನಾದರೂ ಈ ಸುದ್ದಿ ನೋಡಿ ನಗರಸಭೆಯ ಅಧಿಕಾರಿಗಳು ಹಾಗೂ ವಾರ್ಡ್ ಮೆಂಬರ್ ಎಚ್ಚೆತ್ತುಕೊಂಡು ಈ ಸಮಸ್ಯೆಗಳನ್ನ ಬಗೆಹರಿಸುತ್ತಾರಾ ಎಂಬುದನ್ನ ಕಾದು ನೋಡಬೇಕಿದೆ.
ಈ ಬಾಜುಕ್ ನಿಮ್ದ ಅಲ್ರಿ ಮನೆ?
ನಮ್ದ ರೀ.
ಅಲ್ಲಿ ಮನ್ಯಾಗ ನೀರು ಹೊಂಟಾವ, ನೀವು ಅಧಿಕಾರಿಗಳಿಗೆ ಅದು ಹೇಳ್ಯಾರಲ್ಲ?
ಇನ್ನ ಯಾರು ಇಲ್ರಿ.
ಮುನ್ಸಿಪಾಲ್ಟಿ
ಮುನ್ಸಿಪಾಲ್ಟಿ ಹೇಳಿದ್ರಲ್ಲಿ ಅವ್ರು ಬಂದು ತೆಗದೇ ಇಲ್ರಿ.
ಮೆಂಬರ್ಗಳು?
ಮೆಂಬರ್ಗಳು ಹೇಳಿದ್ರು, ಅವ್ರು ದಾದಾ.
ಮೆಂಬರ್ಗಳು ಏನಂತಾರ್ರಿ?
ಅವ್ರನ್ನ ಹ್ಞೂ ಅಂತಾರ್ರಿ, ಹಚ್ಕೊಳಾರ್ರಿ.
ಅವರ ಓಟಿಗಿದ್ದಾಗ ಅಷ್ಟ ಬರ್ತಾರ?
ಓಟಿದ ಅಟ್ಟ ಬರ್ತಾರ್ರಿ.
ಉಳ್ಕ ಟೈಮ್ದಾಗ ಯಾರು ಬರಂಗಿಲ್ಲ.
ಬಂದ ಇಲ್ಲಿ ಏನಾಗೈತೆ ಅನ್ನೋದು ದಾದ ಇಲ್ರಿ.
ಈಗ ನೀರಿನದ ಸಪ್ಲೈ ಹೆಂಗೈತೆ? ನೀರ್ ಕುಡಿ ನೀರಿನದ ಹೆಂಗ್ ಹೆಂಗೈತೆ?
ನೀರು ಐತ್ರಿ ಸ್ವಲ್ಪ. ನೀರ್ ಐತ್ರಿ.
ಇದು ಒಟ್ಟು ಇಲ್ಲಿ ಹೊಲಸು ಗಲೀಜು.
ಇದು ಒಂದೇ ರೀ ಮತ್ತೆ.
ಈಗ ನಿಮ್ಮ ಹುಡುಗರು ಸಾಲಿಗೆ ಸೊಕ್ಕವ್ರಿ?
ನಮ್ ಹುಡುಗರು.
ಹಾ, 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 ಮಕ್ಕಳಿಗಿಲ್ಲ ಅಂತ. ಈ ಸಾಲಿ ಹುಡುಗರೆಲ್ಲ ಇಲ್ಲೇ ಹಾದು ಹೋಗ್ತಾರೆ ಎಲ್ಲ.
ನಿಮ್ಮ ಹೆಸರು ರೀ?
ಇವ ನಮ್ಮ ಮಗ ನೋಡ್ರಿ.
ಮನಸ್ ಅಡಿಗೆ ರೀ.
ಇವ್ರಿಗ್ರಿ ಬನೇಟ್ ಸರ್ಗ್ರಿ.
ಮುನ್ಸಿಪಾಲ್ಟಿ ಅವ್ರಿಗೆ ರೀ?
ಹಾ, ಮುನ್ಸಿಪಾಲ್ಟಿ ಅವ್ರಿ. ಅವ್ರು ಬರ್ತಾರಿ ಅಷ್ಟ, ತೆಗಿತಾರ, ಹೋಗಿ ಬಿಡ್ತಾರ.
ಎಷ್ಟ್ ಸಲ?
ಈ ವಾರ್ಡ್ ಮೆಂಬರ್ಗೆ ಅದು ಹೇಳಿ ಹೇಳಿ.
ಎಲ್ಲ ಹೇಳಿರಿ, ಅಷ್ಟು ಮಂದಿಗೆ ಹೇಳಿರಿ.
ಹಾಂ ರೀ.
ಯಾರು ಒಟ್ಟ ದಾದಾ ತೆಗಿತೀನತಾರಿ, ಇಷ್ಟು ಗಟಾರಟ್ ಮಾಡಿ ಹೋಗ್ತಾರ್ರಿ, ಆತ್ರಿ.
ವಾರ್ಡ್ ಮೆಂಬರ್ ಏನತ್ತಾರ್ರಿ? ಇಲ್ಲೇ ರೋಡ್ ಮೇಲೆ ತೆಗೆದು.
ಹಾ, ಅಟ್ಟ ಹೋಗ್ತಾರಿ, ಮತ್ ಬಂದ್ ತುಂಬ್ಕೊಂಡು ಹೋಗಂಗಿಲ್ರಿ ಸರ್ ಅವ್ರು.
ಈಗ ಈಗ 2 ದಿನ ಆತ್ರಿ ಇದು ಹಿಂಗೆ ಇದ್ದು ಇಲ್ಲಿ?
ಈಗ ಮತ್ತ ಒಂದ್ ತಿಂಗ್ಳ್ ಆತ್ ನೋಡ್ರಿ ಅದು ಬಿದ್ದು.
ಹ್ಞೂ ರೀ, ತಿಂಗ್ಳ್ ಯಾರು ಒಬ್ರು ಬಂದಿಲ್ಲ ರೀ.
ಯಾರು ಬಂದಿಲ್ರಿ ಇದು.
ಈಗ ದಿವಸ ಇದ್ರಾಗ ಅಡ್ಡಾಡ್ತೀರ?
ಹಾ, ಇದ್ರಾಗ ಅಡ್ಡಾಡ್ತೀವಿ.
ಕಾಲಿಗೆ ಅದೇನ್ರಿ ಅನ್ನೋದು?
ಕುರ್ಕುರ್ ಹತ್ತಂಗ ಆಗ್ಯಾವ್ರಿ ನಮಗ.
ಈ ಕಾಲಿಗೆ ರೀ?
ಹ್ಞೂ ರೀ, 3 ಇಂಜೆಕ್ಷನ್ ಮಾಡ್ಕೊಂಡ್ ಬಂದೀನ್ರಿ ನಾ ಹೋಗಿ ಸರ್ಕಾರ ದವಾಖಾನಿ.
ಈಗ ಯಾರು ಅಧಿಕಾರಿಗಳು ಯಾರು ಬಂದಿಲ್ರಿ?
ಯಾರು ಬಂದೇ ಇಲ್ರಿ.
ಬರೀ ಬರ್ತನ ಅಂತ ಹೇಳ್ತಾರ್ರಿ, ಬಂದ್.
ಬರ್ತೀನಂತ ಹೇಳ್ತಾರ್ರಿ, ಒಳ್ ತೆಗಿತಾರ್ರಿ.
ಹ್ಞೂ ರೀ.
ಇಲ್ಲೇ ಬಿಟ್ಟು ಹೋಗ್ತಾರ್ರಿ.
ಹ್ಞೂ ರೀ.
ಒಟ್ಟ ಹಸನ್ ಮಾಡಂಗಿಲ್ರಿ.
ಹಸನ ಅದೇನು ಮಾಡಂಗಿಲ್ಲ.
ಏನು ಮಾಡಂಗಿಲ್ಲ.
ನೀರೆಲ್ಲ ಒಳ ಹೊಂಟಾವ್ರಿ.
ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು ಹೇಳ್ರಿ.
ನಮ್ದು ಆಶಾ ಕಾಂಬ್ಳೆ ರೀ.
ಹಾಂ ಹಾಂ.
ನಮ್ಮ ಮನಿ ಇಲ್ಲೇ ಐತ್ರಿ. ಸಾಲಿಗದು ಹೋಗೋದಾದ್ರೆ ಹಿಂಗ ಹೋಗೋದಾಕತ್ರಿ, ಮತ್ತು ಟಾಯ್ಲೆಟ್ಗದು ಬರೋದು ಹಿಂಗ ಬರೋದಾಕತ್ರಿ, ಮತ್ತು ಕಾಲಿಗದು ನೋವು ಆಕ್ಕಾವ್ರಿ, ಕೊಳ್ಚಾಗ ಅಡ್ಡಾಡೋದು ಆಕತ್ರಿ. ಮತ್ತು ರೀ ಇದನ್ನ ಸುದ್ದಿ ಮಾಡಿಸ್ರಿ.
ನಿನ್ನ ಹೆಸರು?
ಸತೀಶ್.
ಅಡ್ರೆಸ್ ಏನಪ್ಪ?
ಕಾಂಬಳೆ.
ಸಾಲಿಗೆ ಹೋಗ್ರಿ, ಎಷ್ಟು ನಿಂತೇವ್ಕಿನ್ ಸಾಲಿಗೆ?
ಏಟ್ ಹೋಗ್ರಿ.
ಇಲ್ಲಿ ಹುಡುಗರು ಎಷ್ಟು ಎಷ್ಟು ಹುಡುಗರು ಏನು ಹೋಗಾಕ ಇಲ್ಲಿ ಇಲ್ಲಿ?
ಒಂದು ನಾಲ್ಕು, ಭಾಳ ಮಂದಿ ಅದಾರ.
ಭಾಳ ಮಂದಿ ಆಲ್ಮೋಸ್ಟ್ ಒಂದು 10 15 ಹುಡುಗರು ಇದೇವ್ರಿ. ಎಲ್ಲಾರು ಇಲ್ಲಿ ಹೋಗ್ಬೇಕನ್, ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಕೂಡಿ ಹೋಗ್ರು ಸಾಲಿ. ಎಲ್ಲಿ ಬರ್ ಯಾವ ಸಾಲಿ ಹೋಗ್ಯಪ್ಪ ನೀ?
ಒಂದು ಆಡಿ. ಇಲ್ಲಿ ತಳಗಿಲ್ಲ.
ಯಾವ ಸಾಲಿ ಹೆಸ್ರು?
ಸರ್ಕಾರಿ ಪದವಿ ಪೂರ್ವ ಕಾಲೇಜ್.
ಹಾಂ ಹಾಂ, ಅಲ್ಲಿ ಹೋಗ್ತೀಯಾ? ಹಾಂ ಹಾಂ.
ಮೂರು ಸಲ ಹೋಗ್ಯದೀವ್ರಿ.
ಎಷ್ಟು 100 ಸಲ ಹೋಗ್ಯಾರಿ?
ಹಾ.
ಏನು ಕೆಲಸ ಮಾಡಕ್ಕಿಲ್ಲ?
ಮಾಡ ಅದಟ್ ಮಾಡ್ಯಾಳ ನೋಡದು ಅದು ರೋಡ್.
ಯಾವ್ದು?
ಅದು ಗಂಡಸರ್ದು. ಅದು ಏನ ಇವ ಅದು ಮಾಡು ಮುಂದೆ ಇದು ಬಾಕಿಲ್, ಗಂಡು ಮಕ್ಳು ಬಾಕಿಲಿಲ್ಲ. ಕರೆಂಟ್ ಕೊಡ್ಯವ ಅಂತ ನಾನು ಕೊಡ್ತೀನಪ್ಪ, ಇದಟ್ಟು ಮಾಡು ಇಷ್ಟ ರೀ, ಮತ್ತೇನು ಅಂದಿಲ್ಲ ಅವ್ರಿಗೆ ನಾ.
ಈ ಮೆಂಬರ್ ಅದು ಬರಾಕ್ತಿಲ್ಲ, ಬಂದು ಏನು ಮಾಡಂಗಿಲ್ಲ ರೀ?
ಏನ್ರಿ, ಇಲ್ಲ ರೀ.
ಹಾಂ, ನೀವು ಹೇಳ್ರಿ, ಏನಂತಾರ ಈಗ ಹೋದ್ರೆ ಹಿಂಗೆ ಮಾಡ್ತೀರ ಅಂದ್ರೆ ಏನಂತಾರ?
ಮಾಡಿಸ್ತೀನಿ, ಅಲ್ಲಿ ಹೋಗಿ ಬಂದೇನಿ, ಮಾಡಿಸ್ತೀನಿ. ಮೀಟಿಂಗ್ ಹೋಗಿಳು ನೋಡ ಅವತ್ತು ಅದು ಮಾಡೋ ದಿವ್ಸ. ಆಕಿ ನಾಳ್ಕೊಂಡ್ ಬರಾಕ್ ಹೋಗಿನಿ. ಮೀಟಿಂಗ್ ಹೋಗಿಳತ್ತ.
ಹಾಂ, ಈಗೇನು ಮಾಡಂಗ ಈಗ ಏನಂತಾರೆ ಈಗ ಮತ್ತೆ ಮನೆಗೆ ಹೋಗಿ ಕೇಳಂತ ಏನು ಮಾಡಿಸ್ನಂದ್ರೆ ಏನಂದ್ರೆ?
ಮಾಡಿಸ್ತೀನತ ಮಾಡಿಸ್ತೀನತ. ಮತ್ತೆ ಆಚೆ ಕಡೆ ಶಂಕರ್ಲಿನ ಗುಡಿ ಕಡೆ ಹೋಗ್ರಿ, ಸಂದಿ ಗೊಂದಿ ಎಲ್ಲ ಮಾಡ್ಯಾಳು. ಇವು ಪರಿಸೆ ಜೋಡ್ಸ್ಯಾಳ ಅವ್ರಿಗೆ. ಅಂದ್ರೆ ನಮಗಂದ್ರ ಇಲ್ಲ, ನಾವು ಮನುಷ್ಯರಲ್ಲ, ನಾವು ದನ ಅದೀವ್ರಿ.
ಹಾಂ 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 ಬರೋಬ್ಬರ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಕನಿಕಾ ರೀ.
ಒಳಗೆ ಬೌಂಡ್ರಿಯಾಗ ನೀರು ಕಮ್ಮಿ ಆಕತ್ತ.
ಏನು ಹೋಗಂಗಿಲ್ಲ.